ಈಗ ರಸಗುಲ್ಲ ಮಾಡೋಣ. ರಸಗುಲ್ಲ ಮಾಡೋಕ್ಕೆ 1 ಲೀಟ್ರ್ ಹಾಲು ತಂದಿದ್ದೀನಿ, ಪ್ಯಾಕೆಟ್ ಹಾಲಲ್ಲ, ಹಸಿ ಹಾಲು ಇಸ್ಕೊಂಬಂದಿದ್ದೀನಿ. ಒಲೆ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು 1 ಲೀಟ್ರ್ ಹಾಲು ಹಾಕೊಳ್ಳೋಣ. ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಹಾಲು ಕೆನೆ ನೋಡ್ರಿ ಹೆಂಗೆ ಕಟ್ಕೊಂಡಿದ್ದೆ. ಇದನ್ನು ಕಾಯಿಸ್ಕೊಳ್ಳೋಣ. ಹಾಲು ಕಾಯ್ತು, ಒಂದು ಅರ್ಧ ನಿಂಬೆಹಣ್ಣು ಹಾಕೊಳ್ಳೋಣ, ಒಡ್ಕೊಳತ್ತದು. ಹಾಲು ಕಾಯೋಕ್ಕಿಟ್ಟ ಮೇಲೆ ಒಂದು 2-3 ಸತಿ ತಿರ್ಸ್ಬೇಕು. ನಾನು ತಿರ್ಸ್ಲಿಲ್ಲ, ಬಿಟ್ಬಿಟ್ಟೆ, ಲೈಟಾಗಿ ತಳ ಹಿಡಿದ್ಬಿಟ್ಟಿತ್ತೆ. ಸೀದ್ರೆ ಸ್ಮೆಲ್ ಏನು ಬರ್ತಾಯಿಲ್ಲ. ಸ್ವಲ್ಪ ಫುಡ್ ಕಲರ್ ಹಾಕೊಂಡು ಇದು ಮಾಡ್ಕೊಂಬಿಡೋಣ, ಯಾಕೆ ವೇಸ್ಟ್ ಮಾಡೋದು. ಹಾಲು ಒಡ್ಕೊಂಡಿತ್ತು. ಈಗ ಒಂದು ಬಟ್ಟೆಲಿ ಸೋಸ್ಕೊಳ್ಳೋಣ. ಒಂದು ವೈಟ್ ಬಟ್ಟೆ ತಗೊಂಡು ಕ್ಲೀನಾಗಿ ನೀರಿಲ್ದಂಗೆ ಕ್ಲೀನಾಗಿ ಹಿಂಡಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ಒಂದು 5 ನಿಮಿಷ. ಸ್ವಲ್ಪ ಫುಡ್ ಕಲರ್ ಹಾಕಂತೀನಿ, ಫುಡ್ ಕಲರ್ ಬೇಡ ಅಂದರೆ ಸ್ಲಿಪ್ ಮಾಡ್ಕೊಳ್ರಿ. ಒಂದು 5 ನಿಮಿಷ ಇದನ್ನು ಮಿಕ್ಸ್ ಮಾಡಿದ್ದೀನಿ, ಇಲ್ಲಾಂದರೆ ಒಡೆದೋಗುತ್ತೆ. ಈ ಸಣ್ಣ ಸಣ್ಣ ಉಂಡೆ ಮಾಡ್ಕೊಳ್ಳೋಣ. ತುಂಬ ಹೆಚ್ಚಿಗೆ ಹಿಟ್ಟು ಈ ಥರ ಉಂಡೆ ಮಾಡ್ಕೋಬೇಕು ನೋಡಿರಿ. ಈ ಥರ ಒಲೆ ಹಚ್ಕೊಂಡು ಪಾಕ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಇಟ್ಕೊಳ್ಳೋಣ. ಅದಕ್ಕೆ ಒಂದು 300 ಗ್ರಾಮ್ ಸಕ್ಕರೆ ಹಾಕ್ಕೊಂತೀನಿ. ಒಂದು 400 ಗ್ರಾಮ್ 400 ml ನೀರು ಹಾಕ್ಕೊಂತೀನಿ. ಒಂದೆರಡು ಏಲಕ್ಕಿ ಜಬ್ಬಲ್ಲಿ ಹಂಗೆ ಹಾಕ್ತೀನಿ. ಒಂದು 4 ಲವಂಗ ಸ್ಮೆಲ್ಲಿಗೋಸ್ಕರ. ಸಕ್ಕರೆ ಪಾಕ ರೆಡಿಯಾಗಿದೆ. ತುಂಬ ಪಾಕ ಬರೋದು ಬೇಡ, ಅದು ಒಂದು ಕುದಿ ಬಂದರೆ ಸಾಕು. ರಸಗುಲ್ಲ ಎಲ್ಲರೊಳಗೆ ಹಾಕ್ಕೊಂಡು ಒಂದು 15 ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ದಪ್ಪ ಆಗುತ್ತೆ, ಎರಡರಷ್ಟು ಆಗುತ್ತೆ ದಪ್ಪ. ರೆಡಿ ಆಯಿತು ರಸಗುಲ್ಲ.